Hello friends, ನಮಸ್ತೆ. Welcome to my cooking channel Mane Ruchi Mysore. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ತುಂಬ ಚೆನ್ನಾಗಿದ್ದೀವಿ. ನೋಡಿ, ಇವತ್ತು ಒಂದು ಹೆಲ್ದಿಯಾದ ಆರೋಗ್ಯಕರವಾದ ಒಂದು ಒಳ್ಳೆ ಡ್ರೈ ಫ್ರೂಟ್ಸ್ ಲಡ್ಡು ತೊಗೊಂಬಂದಿದ್ದೀನಿ. ಇದು ಒಂದು ದಿನಾಲೂ ಒಂದು ಲಡ್ಡು ತಿಂದರೆ ಮಕ್ಕಳಿಂದ ಹಿರಿಯರವರೆಗೂ ವಯಸ್ಸಾದವರವರೆಗೂ ಶಕ್ತಿ ಮತ್ತು ಪುಷ್ಟಿ ಬರುತ್ತೆ. ದೇಹಕ್ಕೆ ದೇಹಕ್ಕೆ ಒಳಗಿಂದ ನಮಗೆ ಶಕ್ತಿ ಬರುತ್ತೆ ಮತ್ತು ಧೈರ್ಯ ಬರುತ್ತೆ. ಅಷ್ಟು ಒಳ್ಳೆ ಹೆಲ್ದಿಯಾದ ಮತ್ತು ಪ್ರತಿಯೊಂದು ಡ್ರೈ ಫ್ರೂಟ್ಸು ನಟ್ಸು ಎಲ್ಲ ಹಾಕಿಬಿಟ್ಟು ಮಾಡಿರೋದು. ತುಂಬಾ ಈಸಿಯಾಗಿ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹೇಗೆಲ್ಲ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫಸ್ಟಿಗೆ ನೋಡಿ, ಒಂದು ಬೌಲ್ ಆಗುವಷ್ಟು ನೋಡಿ, ನಾನು ಎಲ್ಲನೂ ಅಳತೆ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಒಂದು ಬೌಲ್ ಆಗುವಷ್ಟು ಮಖಾನ ತೊಗೊಂಡಿದ್ದೀನಿ. ಮಖಾನ ಅಂದರೆ ಕಮಲದ ಬೀಜ ಅಂತಾರೆ ನೋಡಿ, ಎಲ್ಲ ಗ್ರೋಸರಿ ಅಂಗಡಿಯಲ್ಲೂ ಸಿಗುತ್ತೆ. ಒಂದು ಬೌಲು ಮಖಾನ ತೊಗೊಂಡಿದ್ದೀನಿ. ಒಂದು ಅರ್ಧ ಬೌಲ್ ಆಗುವಷ್ಟು ಕೆಂಪು ಕಲ್ ಸಕ್ಕರೆ. ನೋಡಿ, ನಿಮ್ಮ ಮನೆಗೆ ರುಚಿ ಎಷ್ಟು ತಿಂತಾರೆ ಅದು ನೋಡಿಕೊಂಡು. ನಾನು ಸಕ್ಕರೆ ಬೆಲ್ಲ ಏನೂ ಯೂಸ್ ಮಾಡ್ತಾ ಇಲ್ಲ. ಕೆಂಪು ಕಲ್ ಸಕ್ಕರೆ ಯಾಕೆ ಯೂಸ್ ಮಾಡ್ತೀನಿ ಅಂದರೆ ಡ್ರೈ ಫ್ರೂಟ್ಸ್ ಹೀಟ್ ಅಲ್ವಾ, ಬ್ಯಾಲೆನ್ಸ್ ಆಗುತ್ತೆ ಅಂತಂದು. ಒಣ ಕೊಬ್ಬರಿ ತೊಗೊಂಡಿದ್ದೀನಿ, ತುರಿದ್ಬಿಟ್ಟು ಒಣ ಕೊಬ್ಬರಿ ಒಂದು ಬೌಲ್ ಆಗೋಷ್ಟು ತೊಗೊಂಡಿದ್ದೀನಿ. ಇದು ಒಳ್ಳೆ ಹೆಲ್ದಿ ಆಯಿಲು, ನಮ್ಮ ಸ್ಕಿನ್ನಿಗೆ ಬೇಕಾಗುತ್ತೆ. ಇದು ನೋಡಿ, ನಟ್ಸ್ ಇಲ್ಲ, ಒಳಗೆ ಬೀಜ ಇರಲಾರ್ದಂತಹ ಖಜೂರಿ ತೊಗೊಂಡಿದ್ದೀನಿ. ಸೀಡ್ಲೆಸ್ ಅಂತಾರಲ್ವ, ಸೀಡ್ಲೆಸ್ ಒಂದು ಕಪ್ ಆಗೋಷ್ಟು ಇದೆ ಅದು. ನಿಮ್ಗೆ ಎಷ್ಟು ಬೇಕಾದರೆ ಅಷ್ಟು ತೊಗೋಬೋದು. ಇದು ತುಂಬಾ ಒಳ್ಳೆಯದು ಹೆಲ್ದಿಗೆ. ಅದು ತುಂಬ ಹೆಲ್ದಿ ರೆಸಿಪಿ ಇದು, ಪ್ರತಿಯೊಬ್ಬರು ಮಾಡಿ ನೋಡಿ. ಒಂದು ಬೌಲ್ ಆಗೋಷ್ಟು ಬಾದಾಮ್ ತೊಗೊಂಡಿದ್ದೀನಿ. ಒಳ್ಳೆ ಕ್ವಾಲಿಟಿ ಆಗಿರೋ ಫ್ರೆಶ್ ಆಗಿರೋ ಬಾದಾಮ್ ತೊಗೊಂಡಿದ್ದೀನಿ. ಬಾದಾಮ್ ಮಾತ್ರ ಬೆಳೆಯೋ ಮಕ್ಕಳಿಗೆ ತುಂಬ ಒಳ್ಳೆಯದು. ಈ ಲಡ್ಡು ದಿನಾಲು ತಿಂದರೆ ಏನಾಗುತ್ತೆ, ಶಕ್ತಿ ಬರುತ್ತೆ, ಎಲ್ಲ ರೋಗ ರುಜಿನಗಳಿಂದ ದೂರ ಇರ್ಬೋದು. ನೋಡಿ, ಇದು ವಾಲ್ನಟ್ಸು, ಅಕ್ರೋಡ್ ಅಂತಾರಲ್ವ, ಬ್ರೈನ್ ಇದ್ದಂಗೆ ಇರುತ್ತೆ, ಒಳ್ಳೆ ಬ್ರೈನಿಗೆ ಕೆಲಸ ಕೊಡುತ್ತೆ ಮತ್ತು ಒಳ್ಳೆ ನೆನಪಿನ ಶಕ್ತಿ ಹೆಚ್ಚಾಗುತ್ತೆ ಮಕ್ಕಳಲ್ಲಿ. ಯಾರಲ್ಲಿ ನೆನಪಿನ ಶಕ್ತಿ ಕಡಿಮೆ ಇರುತ್ತೆ ನೋಡಿ, ಅವರು ದಿನಾಲು ನಾಲ್ಕು ನಾಲ್ಕು ಅಕ್ರೋಡ್ ಕೊಡ್ತಾ ಬನ್ನಿ, ನೆನಪಿನ ಶಕ್ತಿ ಹೆಚ್ಚಾಗುತ್ತೆ. ಮತ್ತು ಕಾಜು ತೊಗೊಂಡಿದ್ದೀನಿ, ಅದನ್ನು ಒಂದು ಕಪ್ ಆಗೋಷ್ಟು, ಒಂದು ಕಪ್ ಕಾಜು ತೊಗೊಂಡಿದ್ದೀನಿ. ಕಾಜುನು ಒಳ್ಳೆ ಗುಡ್ಡು ಫ್ಯಾಟ್ ಇರುತ್ತೆ, ಅದು ಯೂಸ್ ಮಾಡ್ಕೋಬಹುದು. ಮತ್ತು ಇಲ್ಲಿ ಕಲ್ಲಂಗಡಿ ಬೀಜ ತೊಗೊಂಡಿದ್ದೀನಿ, ವೈಟಾಗಿ ಬರುತ್ತಲ್ಲ ಕಲ್ಲಂಗಡಿ ಬೀಜ, ಪಂಪ್ಕಿನ್ ಸೀದು, ವಾಟರ್ ಮೆಲನ್ ಸೀಡ್ಸ್ ತೊಗೊಂಡಿದ್ದೀನಿ ಒಂದು ಕಪ್ ಆಗೋಷ್ಟು. ನೋಡಿ, ಯಾವ್ದು ಜಾಸ್ತಿ ತೊಗೊಂಡಿದ್ದೀನಿ ಅದೇ ತೊಗೊಳ್ಳಿ, ಯಾವುದೆಲ್ಲ ಒಂದೊಂದು ಕಪ್ ತೊಗೊಂಡಿದ್ದೀನಿ ಅದೇ ಥರ ತೊಗೊಳ್ಳಿ. ಇದೇ ರೇಷೋಲ್ಲಿ ಪರ್ಫೆಕ್ಟ್ ರುಚಿ ಬರುತ್ತೆ. ಇದು ಸೂರ್ಯಕಾಂತಿ ಬೀಜ, ಇದನ್ನು ಡ್ರೈ ಫ್ರೂಟ್ಸ್ ಅಂಗಡಿಯಲ್ಲಿ ಸಿಗುತ್ತೆ ಸೂರ್ಯಕಾಂತಿ ಬೀಜ. ಇದರಲ್ಲಿ ಒಳ್ಳೆ ಆಯಿಲು ನಮ್ಮ ಕೂದಲಿಗೆ ಮತ್ತು ಸ್ಕಿನ್ನಿಗೆ ಕಣ್ಣಿಗೆ ತುಂಬ ಒಳ್ಳೆಯದಿದು. ಬೆಳೆಯೋ ಮಕ್ಕಳಿಗೆ, ವಯಸ್ಸಾದವರಿಗೆ, ಪ್ರೆಗ್ನೆನ್ಸಿ ಲೇಡಿಯವರಿಗೆ ಎಲ್ಲರಿಗೂ ತುಂಬ ಒಳ್ಳೆಯದಿದು. ಮತ್ತು ಇಲ್ಲಿ ಓಟ್ಸ್ ತೊಗೊಂಡಿದ್ದೀನಿ, ಒಳ್ಳೆ ಫೈಬರ್ ಕಂಟೆಂಟ್ ಇರುವಂತಹ ಓಟ್ಸು, ಇದನ್ನು ತುಂಬ ಒಳ್ಳೆಯದು ಮಕ್ಕಳಿಗೆ ಹಾಕೋದಂತ ಮರಿಬೇಡಿ ಫ್ರೆಂಡ್ಸ್. ಅದು ಒಂದು ಕಪ್ ಆಗೋಷ್ಟು ಓಟ್ಸ್ ತೊಗೊಂಡಿದ್ದೀನಿ, ಒಳ್ಳೆ ಕ್ವಾಲಿಟಿ ತೊಗೊಳ್ಳಿ, ಒಳ್ಳೆ ಬ್ರ್ಯಾಂಡ್ದು. ಮತ್ತು ಇಲ್ಲಿ ದ್ರಾಕ್ಷಿ, ಒಣ ದ್ರಾಕ್ಷಿ ತೊಗೊಂಡಿದ್ದೀನಿ, ಇದನ್ನು ಕೂಡ ಇಮ್ಯುನಿಟಿ ಬೂಸ್ಟರ್ ಇದು. ಎಲ್ಲ ಹೆಂಗೆ ಡ್ರೈ ಫ್ರೂಟ್ಸ್ ಒಂದೊಂದು ಅವ್ರದ್ದೇ ಅದರದ್ದೇ ಆದಂತಹ ಒಂದು ಶಕ್ತಿ ಹೊಂದಿದೆಯೋ ಹಾಗೆ ಇದನ್ನು ದ್ರಾಕ್ಷಿನೂ ಇಮ್ಯುನಿಟಿ ಹೆಚ್ಚು ಮಾಡುತ್ತೆ. ಇದು pumpkin seeds, green colour pumpkin seeds, ಇದನ್ನು ಗ್ರೋಸರಿ ಅಂಗಡಿಯಲ್ಲಿ ಡ್ರೈ ಫ್ರೂಟ್ಸ್ ಅಂಗಡಿಯಲ್ಲಿ ಸಿಗುತ್ತೆ, ಇದನ್ನು ತಗೊಂಡಿದ್ದೀನಿ. ಮತ್ತು ಅರ್ಧ ಕಪ್ ಆಗೋಷ್ಟು ಅಗಸೆ ಬೀಜ, ಫ್ಲ್ಯಾಕ್ಸ್ ಸೀಡ್ಸ್ ಅಂತಾರಲ್ವ, ಅಗಸೆ ಬೀಜ, ಇದಂತೂ ತುಂಬ ಒಳ್ಳೆಯದು ಕೂದಲಿಗೆ, ಕಣ್ಣಿಗಂತೂ ಇಷ್ಟು ಒಳ್ಳೆಯದು. ಒಳ್ಳೆ ಒಮೆಗಾ ತ್ರೀ ಇರುತ್ತೆ. ಅಕ್ರೋಡ್ ಹೆಂಗೆ ಕೆಲಸ ಮಾಡುತ್ತೆ ನೋಡಿ, ಇದನ್ನು ಹಾಗೆ ಕೆಲಸ ಮಾಡುತ್ತೆ. ಇದು ನೋಡಿ ಎಳ್ಳು ತೊಗೊಂಡಿದ್ದೀನಿ, ಸ್ವಲ್ಪ ಅರ್ಧ ಕಪ್ಪಾಗಷ್ಟು ಎಳ್ಳು ಹುರಿದಿಟ್ಕೊಂಡಿದ್ದೀನಿ. ಇಲ್ಲಿ ಒಣ ಶುಂಠಿ ಪೌಡರು ಮತ್ತು ಇದು ಇರುತ್ತೆ ನೋಡಿ ಜಾಕಾಯಿ, ಜಾಕಾಯಿ ಅದು ಅರ್ಧ ಸ್ಪೂನು, ಒಣ ಶುಂಠಿ ಅರ್ಧ ಸ್ಪೂನು ತುರ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಸೋಂಪು ಒಳ್ಳೆ ಡೈಜೆಷನ್ಗೆ ತುಂಬ ಒಳ್ಳೆಯದು, ಮಕ್ಕಳಿಗೆ ಹಸಿವಾಗುತ್ತೆ ಇದು ಸೋಂಪು, ಸೋಂಪು ಕೊಡಬೇಕು ಮಕ್ಕಳಿಗೆ. ಮತ್ತಿದು ಗಸಗಸೆ ಅರ್ಧ ಕಪ್ಪಾಗಷ್ಟು ಗಸಗಸೆ. ಇಲ್ಲಿ ಏಲಕ್ಕಿ ಒಂದು ಎಂಟರಿಂದ ಹತ್ತು ಏಲಕ್ಕಿ ತೊಗೊಂಡಿದ್ದೀನಿ. ಇದೆಲ್ಲ ತೊಗೊಂಡಿದ್ದೀನಿ. ತುಪ್ಪ ಒಂದು ಸ್ವಲ್ಪ ತೊಗೊಂಡಿದ್ದೀನಿ, ತೋರಿಸಿಲ್ಲ. ತುಪ್ಪನೂ ಬೇಕಾಗುತ್ತೆ. ನಾನು ಬೆಲ್ಲ ಸಕ್ಕರೆ ಏನೂ ಯೂಸ್ ಮಾಡಿಲ್ಲ, ತುಂಬ ಹೆಲ್ದಿಯಾಗಿ ಮಾಡ್ತಾಯಿದ್ದೀನಿ. ನೋಡಿಕೊಂಡು ಇದೇ ರೇಷಲ್ಲಿ ಮಾಡಿ. ಈಗ ನೋಡಿ ಒಲೆ ಮೇಲೆ ದಪ್ಪ ಪಾತ್ರೆ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ. ಬಿಸಿ ಆದಮೇಲೆ ಬಾದಾಮನ್ನ ಹುರ್ಕೋತಾ ಇದ್ದೀನಿ. ಎಲ್ಲನೂ ಹುರ್ಕೋಬೇಕು ಸಪ್ರೇಟ್ ಸಪ್ರೇಟಾಗಿ. ನೀವು ಬೇಕಾದರೆ ಎಲ್ಲ ಮಿಕ್ಸ್ ಮಾಡಿ ಹುರ್ಕೊಂಡ್ರೆ ಏನಾಗುತ್ತೆ, ಎಲ್ಲ ಮಿಕ್ಸ್ ಮಾಡಿ ಹುರಿದ್ರೆ ಏನಾಗುತ್ತೆ, ಒಂದೊಂದು ಹುರಿಯುತ್ತೆ, ಒಂದೊಂದು ಹುರಿಯೋಲ್ಲ, ಒಂದೊಂದು ತಂಪಿರುತ್ತೆ ನೋಡಿ ಡ್ರೈ ಫ್ರೂಟ್ಸು ತಂದಮೇಲೆ ಅಂಗಡಿಯಿಂದ, ಅದಕ್ಕೆ ನಾವು ಅದು ಹಾಳಾಗುತ್ತೆ ಅಂತಂದು ಎಲ್ಲನೂ ಸಪ್ರೇಟ್ ಸಪ್ರೇಟಾಗಿ ಹುರ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಎಲ್ಲನೂ ಕಲರ್ ಚೇಂಜ್ ಆಗುವವರೆಗೂ, ಸೀದ್ ಹೋಗಬಾರ್ದು, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ. ಬಾದಾಮ್ ನೋಡಿ ಹೊಟ್ಟೆ ಒಡಿಬೇಕು, ಅಲ್ಲಿ ತನಕ ಹುರ್ಕೋಬೇಕಾಗತ್ತೆ. ಹುರ್ಕೊಂಡು ಒಂದು ಪಾತ್ರೆಗೆ ಇಟ್ಕೊಳ್ಳಿ. ನೋಡಿ ನಾನು ಯಾವ್ಯಾವ ಸೈಡಿಗೆ ಯಾವ್ಯಾವ ಪಾತ್ರೆಗಳಲ್ಲಿ ಯಾವ್ಯಾವ ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ ಅದೇ ಥರ ಇಟ್ಕೊಂಡು ಆರಿದ ಮೇಲೆ ಅದೇ ಥರ ರುಬ್ಕೋಬೇಕು, ಪೇಸ್ಟ್ ಪೌಡ್ರ್ ಮಾಡ್ಕೊಂಬರ್ಬೇಕಾಗತ್ತೆ. ಇಲ್ಲಿ ನೋಡಿ ಅಕ್ರೋಟ್ ಹಾಕ್ತಾಯಿದ್ದೀನಿ. ಇದು ನೋಡಿ ಲಡ್ಡು ಫ್ರೆಂಡ್ಸ್, ಇದು ತುಂಬ ವಿಟಮಿನ್ಸ್, ಮಿನರಲ್ ಮತ್ತು ಪ್ರೋಟೀನ್, ಫೈಬರ್ ಇರುವಂಥದ್ದು ಲಡ್ಡು. ಇದು ಪ್ರತಿಯೊಂದು ಮನೆಯಲ್ಲಿ ಇದು ಮಾಡೇಬೇಕು, ಪ್ರತಿಯೊಬ್ಬರು ಮಕ್ಳಿಗೆ ಕೊಡೇಬೇಕು. ಈಗಿಂದು ಕ್ಲೈಮೇಟಲ್ಲಿ ಯಾವಾಗ ತಂಪು, ಯಾವಾಗ ಬಿಸಿ, ಯಾವಾಗ ಹೀಟು, ಯಾವಾಗ ಚಳಿ ಅಂತ ಗೊತ್ತಾಗಲ್ಲ. ಮಕ್ಕಳಲ್ಲಿ ಇಮ್ಯುನಿಟಿ ಹೆಚ್ಚಿಗೆ ಆಗಬೇಕಂದ್ರೆ ಇದೊಂದು ಲಡ್ಡು ದಿನಾಲು ಒಂದು ಕೊಡೇಬೇಕು. ಬೆಳಿಗ್ಗೆ ಸ್ಕೂಲಿಗೆ ಹೋಗುವಾಗ ಬೆಳಿಗ್ಗೆ ಒಂದು ಲಡ್ಡು ತಿನ್ನಿಸಿ, ಮೇಲೆ ಹಾಲು ಕುಡಿಸಿ, ಇಲ್ಲಾಂದರೆ ಏನಾದರೂ ತಿನ್ನಿಸಿ, ಹಾಗೆ ಒಂದು ತಿಂದ್ಬಿಟ್ಟು ಮೇಲೆ ಹಣ್ಣು ತಿಂದು ಹೋದ್ರೂ ತುಂಬ ಶಕ್ತಿ ಇರುತ್ತೆ, ಬರೋವರೆಗೂ ಶಕ್ತಿ ಇರುತ್ತೆ. ಇಲ್ಲಾಂದ್ರೆ ಸ್ಕೂಲಿಂದ ಬಂದ ಮೇಲೆ ಕೊಡಿ, ಟ್ಯೂಷನ್ಗೆ ಹೋಗುವಾಗ ಕೊಡಿ. ಈಗಂತೂ ಮನೇಲಿ ಇರ್ತಾರೆ ಮಕ್ಕಳು, ಸಮ್ಮರ್ ಹಾಲಿಡೇ ಶುರು ಆಗುತ್ತೆ, ದಿನಾಲೂ ಒಂದು ಒಂದು ಕೊಟ್ಟು ಇಮ್ಯುನಿಟಿ ಬೂಸ್ಟ್ ಮಾಡಿಸಿ. ಮತ್ತು ಈ ಕ್ಲೈಮೇಟಿಗೆ ನಾವು ಎಷ್ಟು ಹೆಲ್ದಿ ಫುಡ್ ತೊಗೋತೀವೋ ಅಷ್ಟು ಒಳ್ಳೆಯದು, ತುಂಬ ಒಳ್ಳೆಯದು. ಮತ್ತು ಪ್ರೆಗ್ನೆನ್ಸಿ ಲೇಡಿಯವರು ಆರಾಮಾಗಿ ಇದು ಮಾಡ್ಕೊಂಡು ತಿನ್ಬೋದು. ಮೂರು ತಿಂಗಳಾದಮೇಲೆ ಪ್ರೆಗ್ನೆಂಟ್ ಪ್ರೆಗ್ನೆಂಟ್ ಆದಮೇಲೆ ಮೂರು ತಿಂಗಳಾದಮೇಲೆ ಇದು ಒಂದು ದಿನಾಲೂ ಲಡ್ಡು ತಿಂದರೆ ಏನಾಗುತ್ತೆ, ಮಕ್ಕಳಿಗೂ ಒಳಗೆ ಹೊಟ್ಟೆ ಇರಲ್ಲ, ಮಗುನೂ ಚೆನ್ನಾಗಿ ಬೆಳೆಯುತ್ತೆ, ಬ್ರೈನ್ ಡೆವಲಪ್ಮೆಂಟ್ ಆಗುತ್ತೆ, ಮತ್ತು ತಾಯಿಗೂ ಶಕ್ತಿ ಬರುತ್ತೆ, ಸುಸ್ತಾಗೋದಿಲ್ಲ, ಮೈಕೈ ನೋವು ಆಗೋದಿಲ್ಲ, ಮತ್ತು ಮಂಡಿ ನೋವು ಬರಲ್ಲ. ದಪ್ಪ ಆಗ್ತಾರೆ ನೋಡಿ ಪ್ರೆಗ್ನೆಂಟಿ ಲೇಡಿ, ಅದು ಈ ಲಡ್ಡು ತಿಂದರೆ ಏನಾಗುತ್ತೆ, ಮಂಡಿ ನೋವು ಬರಲ್ಲ, ಶಕ್ತಿ ಬರುತ್ತೆ, ಮತ್ತು ಯಾವಾಗ ಭೀ ಆ್ಯಕ್ಟಿವ್ ಆಗಿರ್ತಾರೆ, ತುಂಬ ಒಳ್ಳೆ ಹೆಲ್ದಿಯಾಗಿ ಬೆಳೆಯುತ್ತೆ ಮಗು. ಅವ್ರಿಗೆ ಭೀ ಕೊಡ್ಬೋದು, ಬೆಳೆಯೋ ಮಕ್ಳಿಗೆ ಕೊಡ್ಬೋದು, ಚಿಕ್ಕ ಮಕ್ಳಿಗೆ ಕೊಡ್ಬೋದು, ಮತ್ತು ವಯಸ್ಸಾದವರು ತಿನ್ಬೋದು. ತುಂಬ ಒಳ್ಳೆಯದು ಫ್ರೆಂಡ್ಸ್. ಎಲ್ಲದರಲ್ಲೂ ಯಾವುದೋ ಅಂತ ಗುಣಗಳು ಹೊಂದಿದೆ ನೋಡಿ. ಇದು ಒಮೆಗಾ ತ್ರೀ ರಿಚ್ ಆಗಿ ತುಂಬಿದೆ ನೋಡಿ. ಇದು ಇದೇನೋ ಅಗಸೆ ಬೀಜ, ಇದಂತೂ ಯೂಸ್ ಮಾಡೋದಂತೂ ಮರಿಬೇಡಿ ಫ್ರೆಂಡ್ಸ್. ಎಲ್ಲನೂ ಸಪ್ರೇಟ್ ಸಪ್ರೇಟಾಗಿ ಹುರ್ಕೊಂಡು ಇಟ್ಕೋಬೇಕಾಗುತ್ತೆ ನೋಡಿ. ಮೊದಲು ಕಾಜು, ಬಾದಾಮ್ ಮತ್ತು ಅಕ್ರೋಟ್ ಒಂದು ಸೈಡ್ ಹುರ್ಕೊಂಡು ಇಟ್ಕೊಳ್ಳಿ. ಆಮೇಲೆ ಈ ಥರ ಪಂಪ್ಕಿನ್ ಸೀಡ್ಸು ಮತ್ತು ಅಗಸೆ ಬೀಜ ಎಲ್ಲ ಸಪ್ರೇಟಾಗಿ ಹುರ್ಕೊಂಡು ಇಟ್ಕೊಳ್ಳಿ. ಮೇಮ್ ಇದು ಬೇರೆ ತಟ್ಟೆಯಲ್ಲಿ ಹುಡ್ಕೊ ಹುರ್ಕೊಂಡು ಇಟ್ಕೊಳ್ಳಿ. ಇದು ನಾವು ಇದು ನಾವು ಜಾಸ್ತಿ ಹುರ್ಕೋಬಾರ್ದಾಗತ್ತೆ. ಕೊಬ್ಬರಿ ಹುರ್ಕೋತಾ ಇದ್ದೀನಲ್ವ, ಕೊಬ್ಬರಿ ಜಾಸ್ತಿ ಕಲರ್ ಚೇಂಜ್ ಆಗಬಾರ್ದು. ಅದರಲ್ಲೇ ನಾನು ಎಳ್ಳು, ಸೋಂಪು, ಗಸಗಸೆ, ಏಲಕ್ಕಿ ಹಾಕಿ ಹುರಿತಾ ಇದ್ದೀನಿ. ಅವೆಲ್ಲ ಹುರ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಗಸಗಸೆ ಹುರಿದಿದೆ, ಏಲಕ್ಕಿನೂ ಇದು ಎಳ್ಳುನು ಹುರಿದಿದೆ. ಅದಕ್ಕೆ ನಾನು ಇದರಲ್ಲೇ ಹಾಕಿ ಸ್ವಲ್ಪ ಬೆಚ್ಚಗೆ ಮಾಡ್ಕೋತಾ ಇದ್ದೀನಿ. ಏಲಕ್ಕಿಯನ್ನು ಹುರಿಯೋದು ಅವಶ್ಯಕತೆ ಇಲ್ಲ. ಹಿಂಗೆ ಹೀಗೆ ಹಾಕಿದ್ರೆ ಏನಾಗುತ್ತೆ, ಬೆಚ್ಚಗಾಗುತ್ತೆ. ಗಸಗಸೆನೂ ಜಾಸ್ತಿ ಹುರಿಬಾರ್ದು, ಕಹಿ ಸ್ಮೆಲ್ ಬರುತ್ತೆ. ಇದೇ ಥರ ಬೆಚ್ಚಗೆ ಮಾಡಿಕೊಂಡು ಇದರಲ್ಲೇ ಇಟ್ಬಿಡಿ, ಸಪ್ರೇಟಾಗಿ ಏನು ಹುರಿಯೋದು ಬೇಕಾಗಿಲ್ಲ. ಇದನ್ನು ಒಂದು ಸೈಡಿಗೆ ಒಂದು ಪ್ಲೇಟಲ್ಲಿ ಹಾಕಿಡಿ. ಅದರ ಎಲ್ಲನೂ ಮಿಕ್ಸ್ ಮಾಡಬೇಡಿ, ಸಪ್ರೇಟ್ ಸಪ್ರೇಟಾಗಿ ಇಟ್ಟರೆ ಏನಾಗುತ್ತೆ, ಚೆನ್ನಾಗಿ ಪೌಡ್ರ್ ಆಗುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನೀವು ಬೇಕಾದರೆ ದಪ್ಪ ದಪ್ಪ ಕಟ್ ಮಾಡಿಬಿಟ್ಟು ಹುರಿದ್ಬಿಟ್ಟು ಬೆಲ್ಲದ ಪಾಕದಲ್ಲಿ ಹಾಕಿ ಉಂಡೆನೂ ಕಟ್ಬೋದು. ಈ ಥರ ನೀವು ಎಲ್ಲ ಪೌಡ್ರ್ ಮಾಡಿ ಬೇಸನ್ ಉಂಡೆ ಥರ, ರವೆ ಉಂಡೆ ಥರನೂ ಕಟ್ಕೋಬೋದು ಫ್ರೆಂಡ್ಸ್. ಇದು ನೋಡಿ ಮಖಾನ ಎಲ್ಲ ಪೌಡ್ರ್ ಆಗೋ ತನಕ, ಅಂದ್ರೇನು ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೂ ಹುರಿಬೇಕು ಫ್ರೆಂಡ್ಸ್ ಮಖಾನ. ಎಲ್ಲನೂ ಡ್ರೈ ಫ್ರೂಟ್ಸ್ ಹಾಗೆ ನಾನು ಹೇಳಿದ್ದೀನಲ್ಲ, ಕಾಜು, ಅಕ್ರೋಟ್, ಬಾದಾಮ್ ಒಂದು ಸೈಡ್ ಇಟ್ಕೊಳ್ಳಿ. Pumpkin seeds, water watermelon seeds, ಸೂರ್ಯಕಾಂತಿ ಬೀಜ, ಅಗಸೆ ಬೀಜ ಇದು ಒಂದು ಕಡೆ ಹುರಿ ಹುರಿದಿಟ್ಕೊಳ್ಳಿ. ಮತ್ತು ನೆಕ್ಸ್ಟು ಕೊಬ್ಬರಿ, ಆಗ ಮತ್ತು ಗಸಗಸೆ, ಏಲಕ್ಕಿ ಇವೆಲ್ಲ ಒಂದು ಸೈಡ್ ಹುರಿದಿಟ್ಕೊಳ್ಳಿ ಸಪ್ರೇಟ್ ಸಪ್ರೇಟಾಗಿ. ನೆಕ್ಸ್ಟ್ ಇದು ನೋಡಿ ಮಖಾನ ಓಟ್ಸು, ಇದು ಒಂದು ಕಡೆ ಹುರಿದಿಟ್ಕೊಳ್ಳಿ. ಇದು ಪೌಡ್ರ್ ಆಗೋಕ್ಕೆ ಈಸಿ ಆಗುತ್ತೆ, ಮತ್ತು ಏನೂ ತರಿ ತರಿಯಾಗಿ ಹುರಿಯೋಲ್ಲ, ಚೆನ್ನಾಗಿ ಮಕ್ಕಳು ತಿನ್ನೋಕ್ಕೆ ಈಸಿ ಆಗುತ್ತೆ. ಒಂದೊಂದು ಮಕ್ಳಿಗೆ ಏನಾಗುತ್ತೆ, ಡ್ರೈ ಫ್ರೂಟ್ಸೇ ಇಷ್ಟಪಡಲ್ಲ ಫ್ರೆಂಡ್ಸ್. ಅವ್ರಿಗೆ ಏನಾಗುತ್ತೆ, ಈ ಥರ ಪೌಡ್ರ್ ಮಾಡಿ ಉಂಡೆ ಮಾಡಿ ಕೊಡಬೇಕು ಫ್ರೆಂಡ್ಸ್. ನೀವು ಬೇಕಾದರೆ ಅಂಟಿದ್ರೆ ಮನೇಲಿ ಅಂಟು ಯೂಸ್ ಮಾಡ್ಕೊಳ್ಳಿ. ನಾನು ಅಂಟಿದ್ರಲಿಲ್ಲ, ಅದಕ್ಕೆ ಹಾಕಿಲ್ಲ. ನೀವು ಬೇಕಾದರೆ ಅಂಟಲ್ಲಿ ಅದನ್ನು ಹಾಕ್ಕೊಂಡು ಮಾಡ್ಕೋಬೋದು ಫ್ರೆಂಡ್ಸ್. ನಾನು ಹಿಂದೆ ಒಂದು ಫಸ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ, ಹಿಂದೆ ನನ್ನ ಚಾನಲಲ್ಲಿ ಚೆಕ್ ಮಾಡಿ ಡ್ರೈ ಫ್ರೂಟ್ಸ್ ಉಂಡೆ, ಅದನ್ನು ತುಂಬ ವೈರಲ್ ಆಗಿದೆ, ಹೋಗಿ ನೋಡ್ಕೋಬೋದು. ತುಂಬಾ ಹೆಲ್ದಿ, ಅದನ್ನು ಚೆನ್ನಾಗಿ ತೋರಿಸಿದ್ದೀನಿ. ಡ್ರೈ ಫ್ರೂಟ್ಸ್ ಉಂಡೆ ತುಂಬ ವೈರಲ್ ಆಗಿಬಿಟ್ಟಿತ್ತು ಅದು, ನೋಡಿಕೊಂಡು ಬನ್ನಿ. ಇನ್ನೂ ಚೆನ್ನಾಗಿ ಚೆನ್ನಾಗಿ ರೆಸಿಪಿಗಳಿದ್ದಾವೆ ಉಂಡೆಗಳದು, ಎಲ್ಲ ನೋಡ್ಕೊಂಡು ಬನ್ನಿ. ಮತ್ತು ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೈಡಿಗಿರೋ ರೆಡ್ ಕಲರ್ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಮತ್ತು ಸ್ಕಿಪ್ ಮಾಡದೆ ನೋಡಿದ್ರೆ ಏನಾಗುತ್ತೆ, ಯಾವ ಸಾಮಗ್ರಿಗಳು ಹೇಗೆ ಹೇಗೆ ಮಿಕ್ಸ್ ಮಾಡಿ ಪೌಡ್ರ್ ಮಾಡ್ಕೊಂಡಿದ್ದೀನಿ ಅಂತ ಗೊತ್ತಾಗುತ್ತೆ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಇದನ್ನು ಖಜೂರಿನ ಅದೇ ತುಪ್ಪದಲ್ಲಿ ದ್ರಾಕ್ಷಿ ಹುರ್ಕೊಂಡು ಇಟ್ಕೊಂಡು ಎತ್ತಿಟ್ಕೊಂಡಿದ್ವಲ್ಲ, ಅದೇ ತುಪ್ಪದಲ್ಲಿ ಖಜೂರಿನ ಹುರ್ಕೋಬೇಕು ಫ್ರೆಂಡ್ಸ್. ಖಜೂರಿ ನೋಡಿ ತುಂಬ ಒಳ್ಳೆಯದು, ಯಾರಿಗೆಲ್ಲ ವೇಟ್ ಕಮ್ಮಿ ಇದೆ ನೋಡಿ ಮಕ್ಕಳಿಗೆ, ಅವ್ರಿಗೆ ಕೊಡ್ಬೋದು, ತುಂಬ ಹೆಲ್ದಿ.
ನೋಡಿ, ಇದು ಮೂರು ಪದಾರ್ಥಕ ನೋಡು ಸಪ್ರೇಟ್ ಇಟ್ಕೊಂಡಿದ್ನಲ್ಲ, ಆರಿದೆ ಅದು, ಅದು ಪೌಡ್ರ್ ಮಾಡ್ಕೊಂಡು ಬರ್ತಾಯಿದ್ದೀನಿ ನೋಡಿ. ಎಲ್ಲ ಮಿಕ್ಸ್ ಮಾಡಿ ಪೌಡ್ರ್ ಮಾಡಬೇಡಿ ಫ್ರೆಂಡ್ಸ್, ಈ ಥರ ಸಪ್ರೇಟ್ ಸಪ್ರೇಟಾಗಿ ಮಾಡಿಕೊಂಡು ಪೌಡ್ರ್ ಮಾಡಿ ಅಂದರೆ ಈಸಿ ಆಗುತ್ತೆ. ಇವೆಲ್ಲ ದಪ್ಪ ದಪ್ಪ ಇರುತ್ತೆ ನೋಡಿ, on off on off on off ಮಾಡಿಕೊಂಡು ಪೌಡ್ರ್ ಮಾಡ್ಕೊಂಬರ್ಬೇಕಾಗತ್ತೆ. ಇಲ್ಲಾಂದರೆ ಎಣ್ಣೆ ಬಿಟ್ಟು ಬಿಟ್ಟರೆ ಏನಾಗುತ್ತೆ, ತರಿ ತರಿಯಾಗಿರುತ್ತೆ, ಪೀಸ್ ಪೀಸ್ ಹಾಗೆ ಉಳಿಯುತ್ತೆ. ಅದಕ್ಕೆ ನಿಧಾನವಾಗಿ ಆನು ಆಫು ಆನು ಆಫ್ ಮಾಡಿಕೊಂಡು ಪೌಡ್ರ್ ಮಾಡ್ಕೊಂಬರ್ಬೇಕು. ನೋಡಿ, ಬಾದಾಮ್, ಕಾಜು ಮತ್ತು ವಾಲ್ನಟ್ಸು ಈ ಥರ ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ ನೋಡಿ. ಈ ಥರ ಏನಾಗುತ್ತೆ, ಮಕ್ಳಿಗೆ ಏನಾಗುತ್ತೆ, ಡ್ರೈ ಫ್ರೂಟ್ಸ್ ಅಂತ ಗೊತ್ತಾಗೋದಿಲ್ಲ, ಬೇಗ ತಿನ್ಕೊಂಡ್ಬಿಡ್ತಾರೆ, ಶಕ್ತಿಯುತವಾಗಿ ಆರೋಗ್ಯವಾಗಿ ಬೆಳೀತಾರೆ ಫ್ರೆಂಡ್ಸ್. ನೋಡಿ, ದಿನಾಲು ಒಂದು ಉಂಡೆ ತಿನ್ನಿ ಫ್ರೆಂಡ್ಸ್, ಪೌಷ್ಟಿಕವಾದ ಒಂದು ಉಂಡೆ ಇದು, ತುಂಬ ಒಳ್ಳೆಯದು ಹೆಲ್ತಿಗೆ, ಕೂದಲಿಗೆ, ಕಣ್ಣಿಗೆ, ಬೋನ್ಸಿಗೆ. ಈಗ ನೋಡಿ ಸೈಡಿಗೆ ಎಲ್ಲ ಸೀಡ್ಸ್ಗಳು, ಚಿಕ್ಕ ಚಿಕ್ಕ ಸೀಡ್ಸ್ ಎಲ್ಲ ಹುರಿದಿಟ್ಕೊಂಡಿದ್ನಲ್ಲ, ಅದು ಒಂದು ಕಡೆ ಹಾಕಿ ಪೌಡ್ರ್ ಮಾಡ್ಕೊಂಬರ್ಬೇಕು. ಪಂಪ್ಕಿನ್ ಸೀಡ್ಸ್, ಸೂರ್ಯಕಾಂತಿ ಬೀಜ ಮತ್ತು ಅಗಸೆ ಬೀಜ ಎಲ್ಲನೂ ಸೊ ಅವೆಲ್ಲ ಸಣ್ಣಾಗಿ ಪೌಡ್ರ್ ಮಾಡ್ಕೊಂಬ ಇದನ್ನು ಆನ್ ಆಫ್ ಆನ್ ಆಫ್ ಮಾಡಿಕೊಂಡು ಪೌಡ್ರ್ ಮಾಡಿಕೊಂಡು ಈಗ ಹಾಕಿದ್ವಲ್ಲ ಬಾದಾಮ್ ಪೌಡ್ರಲ್ಲಿ ಇದನ್ನು ಹಾಕಿ ಮಿಕ್ಸ್ ಮಾಡೋದು ಫ್ರೆಂಡ್ಸ್. ನೋಡಿ, ಇದನ್ನು ಪೌಡ್ರ್ ಮಾಡ್ಕೊಂಬಂದು ಅದೇ ಇದರಲ್ಲಿ ಹಾಕಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ಆಗುತ್ತೆ ಇದು. ಗ್ರೀನ್ ಇರುತ್ತಲ್ಲ, ಮತ್ತು ಸೂರ್ಯಕಾಂತಿ ಬೀಜನೂ ಅದು ವೈಟ್ ಇರುತ್ತಲ್ಲ, ಮಿಕ್ಸಾಗಿ ಈ ಥರ ಆಗುತ್ತೆ. ಎಲ್ಲನೂ ಅದರಲ್ಲೇ ಹಾಕಿ ಬಾದಾಮ್ ಪೌಡ್ರಲ್ಲಿ ನಾನು ಎಲ್ಲನೂ ಪೌಡ್ರ್ ಮಾಡಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ನೋಡಿ, ಈಗ ಆ ಓಟ್ಸ್ನ ಪೌಡ್ರ್ ಮಾಡ್ಕೊಂಬರ್ಬೇಕು. ಓಟ್ಸ್ ಸಿಂಗಲಾಗಿ ಮಾಡ್ಕೊಂಬನ್ನಿ, ತರಿ ತರಿ ಆಗಿರುತ್ತೆ, ಮತ್ತು ತಿನ್ನೋಕ್ಕೆ ಬಾಯಿಗೆ ಬರುತ್ತೆ, ಒಬ್ರಿಗೆ ಇಷ್ಟ ಆಗೋದಿಲ್ಲ. ಅದನ್ನು ಪೌಡ್ರ್ ಮಾಡ್ಕೊಂಡು ಬರ್ಬೋದು, ಹಾಗೇನೂ ಹಾಕ್ಬೋದು. ನೋಡಿ, ಈ ಥರ ಪೌಡ್ರ್ ಆಗಿದೆ. ಇದಕ್ಕೆ ನಾನು ಮಖಾನ ಹಾಕಿಬಿಟ್ಟು ಇನ್ನೊಂದು ರೌಂಡು ಮಖಾನ ಬೇಗ ಸಣ್ಣ ಆಗುತ್ತೆ ಫ್ರೆಂಡ್ಸ್, ಅದನ್ನು ಬೇಗ ಸಣ್ಣ ಆಗುತ್ತೆ, ಅದರಲ್ಲೇ ಹಾಕಿಬಿಟ್ಟು ಪೌಡ್ರ್ ಮಾಡ್ಕೊಂಡು ಬನ್ನಿ. ಮತ್ತು ಅದು ಅದೇ ಪೌಡ್ರ್, ಅದೇ ಎಲ್ಲ ಡ್ರೈ ಫ್ರೂಟ್ಸ್ ಪೌಡ್ರಲ್ಲಿ ನೋಡಿ ಮಖಾನ ಮತ್ತು ಓಟ್ಸು ಮಿಕ್ಸ್ ಮಾಡಿ ಈ ಥರ ಚೆನ್ನಾಗಿ ಪೌಡ್ರಾಗಿದೆ ನೋಡಿ. ನೀವು ಬೇಕಾದ್ರೆ ತರಿ ತರಿ ಮಾಡ್ಕೋಬೋದು, ಕಟ್ ಮಾಡೋ ಹಾಕೋಬೋದು. ತುಂಬ ವೆರೈಟಿಯಲ್ಲಿ ಮಾಡ್ತಾರೆ ಫ್ರೆಂಡ್ಸ್ ಈ ಡ್ರೈ ಫ್ರೂಟ್ಸ್ ಲಡ್ಡು. ನಿಮ್ಗೆ ಹೇಗೆ ಅನುಕೂಲ ಆಗುತ್ತೆ, ನಿಮ್ಮ ಮನೇಲಿ ಹೇಗೆ ತಿಂತಾರೆ ಹಾಗೆ ಮಾಡ್ಕೋಬೋದು. ಸಕ್ಕರೆ ಹಾಕಿಲ್ಲ, ಏನು ತುಪ್ಪ ಇಲ್ಲ, ಏನಿಲ್ಲ, ಒಂದೆರಡು ಸ್ಪೂನ್ ತುಪ್ಪ ಇದ್ದರೆ ಸಾಕಾಗುತ್ತೆ. ಕಲ್ ಸಕ್ಕರೆ ನೋಡಿ ಈಗ ಪೌಡ್ರ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ನೀವು ಬೇಕಾದರೆ ಸಕ್ಕರೆ ಬೆಲ್ಲ ಯೂಸ್ ಮಾಡ್ಕೋಬೋದು. ಕಲ್ ಸಕ್ಕರೆ ತಂಪಲ್ವ, ಎಲ್ಲ ಡ್ರೈ ಫ್ರೂಟ್ಸ್ ಸ್ವಲ್ಪ ಹೀಟ್ ಆಗುತ್ತೆ, ಈಗ ಸಮ್ಮರ್ ಅಲ್ವಾ, ಅದಕ್ಕೆ ನಾನು ಇನ್ನು ಕೆಂಪು ಕಲ್ ಸಕ್ಕರೆನ ಯೂಸ್ ಮಾಡ್ತಾಯಿದ್ದೀನಿ. ನನ್ನ ಮಗಳು ಕೆ ಕೆ ವಿ ಕೇಂದ್ರೀಯ ವಿದ್ಯಾಲಯಕ್ಕೆ ಸ್ಕೂಲಿಗೆ ಹೋಗ್ತಾಳೆ, ಅವಳಿಗೆ ಸಮ್ಮರಲ್ಲೇ ಸ್ಕೂಲ್ ಇರುತ್ತೆ. ಈಗ ಟೆನ್ ಡೇಸ್ ಅಷ್ಟೇ ರಜೆ ಎಕ್ಸಾಮ್ ಆದಮೇಲೆ, ಆಮೇಲೆ ಮತ್ತೆ ಶುರು ಆಗುತ್ತೆ. ಅದಕ್ಕೆ ನಾನು ಮಗಳಿಗೆ ಜರ ಹೆಲ್ದಿಯಾಗಿರೋಣ ಅಂತ ಲಡ್ಡು ಮಾಡ್ತಾಯಿದ್ದೆ. ಅವಳಿಗೆ ಮೊದಲೇನೂ ಮಾಡಿಕೊಟ್ಟಿದ್ದೀನಿ, ವಿಡಿಯೋ ತೋರಿಸಿದ್ದೀನಿ, ವಿಡಿಯೋ ನೋಡಿ ನನ್ನ ಚಾನಲಲ್ಲಿದೆ, ಪ್ಲೇ ಲಿಸ್ಟಲ್ಲೂ ಇದೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಈಗ ಕೊಬ್ಬರಿನೂ ಪೌಡ್ರ್ ಮಾಡ್ಕೊಂಡು ಬರಬೇಕು. ಕೊಬ್ಬರಿನೂ ಆನ್ ಆಫ್ ಮಾಡಿ ಗರ್ರ ಅಂತ ಮಾಡಿದ್ರೆ ಎಣ್ಣೆ ಬಿಡುತ್ತೆ. ನಿಧಾನಕ್ಕೆ ಪೌಡ್ರ್ ಮಾಡ್ಕೊಂಬಂದು ಎಲ್ಲನೂ ಇದೇ ಥರ ಪೌಡ್ರ್ ಮಾಡ್ಕೊಂಡು ಬಂದ್ರೇ ಟೇಸ್ಟಿಯಾಗಿ ಉಂಡೆ ಬಾಯಿ ಹಾಕಿದ್ರೆ ಹಾಗೆ ಕರಗುತ್ತೆ ಫ್ರೆಂಡ್ಸ್. ಅಷ್ಟು ಸಾಫ್ಟಾದ ಮತ್ತು ಟೇಸ್ಟಿಯಾದ ಉಂಡೆ ರೆಡಿ ಆಗುತ್ತೆ ಫ್ರೆಂಡ್ಸ್. ನೋಡಿ ಎಲ್ಲನೂ ಮಿಕ್ಸ್ ಮಾಡಿ ಲಾಸ್ಟಿಗೆ ಖಜೂರಿ ಹಾಕೊಳ್ಳೋದು. ಚಿಕ್ಕ ಜಾರಲ್ಲಿ, ಚಿಕ್ಕ ಮಿಕ್ಸಿ ಜಾರಲ್ಲಿ ಖಜೂರನ್ನ ಪೇಸ್ಟ್ ಮಾಡ್ಕೊಂಬನ್ನಿ. ಹಿಂದಕ್ಕೆ ಎಲ್ಲ ನಮ್ಮ ಅಜ್ಜಿದರು ಏನು ಮಾಡ್ತಿದ್ರು, ಅವಾಗ ತುಪ್ಪ ಮನೇಲೆಲ್ಲ ಹೈನೆಲ್ಲ ಇರ್ತಿತ್ತಲ್ವ, ತುಪ್ಪದಲ್ಲಿ ರಾತ್ರಿನೇ ಖಜೂರನ್ನ ನೆನೆಸ್ಬಿಟ್ಟು ಬೆಳಗ್ಗೆ ಕೊಡ್ತಿದ್ರು ಫ್ರೆಂಡ್ಸ್. ಈಗ ಬಾಣಂತನದಲ್ಲಿ ರಾತ್ರಿನೇ ಖಜೂರಿ ತುಪ್ಪದಲ್ಲಿ ನೆನೆ ಹಾಕಿ ಮನೆ ತುಪ್ಪದಲ್ಲಿ ಬೆಳಗ್ಗೆ ಕೊಟ್ಟರೆ ಮಕ್ಕಳು ಒಳ್ಳೆಯ ಗಟ್ಟಿಯಾಗಿ ದಪ್ಪ ದಪ್ಪವಾಗಿ ಹೆಲ್ದಿಯಾಗಿ ಬೆಳೀತಾರೆ ಫ್ರೆಂಡ್ಸ್. ಮತ್ತು ಬಾಣಂತಿಯರಿಗೂ ತುಂಬ ಒಳ್ಳೆಯದು. ಮಲ್ಲ ಟಾಕಿ ಮಲ್ಲ ಮೇಯ್ತಾವೆ, ಸಿಜರಿನಾದವ್ರಿಗೆಲ್ಲ ಸ್ಟಿಚಸ್ ಬಿದ್ದಿರ್ತಾವಲ್ವ, ಎಲ್ಲ ಬೇಗ ಮೈಯುತ್ತೆ ಮತ್ತು ಶಕ್ತಿ ಬರುತ್ತೆ ಅಂತಂದು ಖಜೂರಿನ ರಾತ್ರಿ ತುಪ್ಪದಲ್ಲಿ ನೆನೆ ಹಾಕಿ ಕೊಡ್ತಿದ್ರು ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಮನೇಲಿ ಮಾಡಿ ನೋಡಿ, ಮನೆ ತುಪ್ಪ ಇರಬೇಕು. ಈಗ ನೋಡಿ ಎಲ್ಲನೂ ಪೌಡ್ರ್ ಮಾಡ್ಕೊಂಡು ಬಂದಾದಮೇಲೆ ಲಾಸ್ಟಿಗೆ ಏನು ಮಾಡಿದ್ವಿ, ಖಜೂರಿ ಪೇಸ್ಟ್ನ ರುಬ್ಕೊಂಬಂದು ಹಾಕಿದ್ದೀವಿ. ಮತ್ತು ಆ ಕಡೆ ದ್ರಾಕ್ಷಿನ ಹುರಿದಿಟ್ಕೊಂಡಿದ್ವಲ್ಲ ತುಪ್ಪದಲ್ಲಿ, ಅದನ್ನು ಹಾಕೋತಾ ಇದ್ದೀನಿ. ಈ ಖಜೂರಿ ಮತ್ತು ಅದಾದಮೇಲೆ ದ್ರಾಕ್ಷಿ ಆದಮೇಲೆ ಒಣ ಶುಂಠಿ ಮತ್ತು ಜಾಯಿಕಾಯಿ ಪೌಡ್ರು, ಜಾಜಿಕಾಯಿ ಅಂತ ಸಿಗುತ್ತೆ, ಅದನ್ನು ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಜಾಜಿಕಾಯಿ ಯಾಕೆ ಹಾಕ್ಕೋಬೇಕಂದ್ರೆ ಅದರಿಂದ ಒಳ್ಳೆ ನಿದ್ದೆ ಬರುತ್ತೆ ಮಕ್ಕಳಿಗೆ, ಮತ್ತು ಮೈಂಡು ಶಾಂತವಾಗಿರುತ್ತೆ, ಮತ್ತು ಬೆಳೆಯುತ್ತಾರೆ ಚೆನ್ನಾಗಿ ಶಾಂತವಾಗಿ. ಶುಂಠಿ ಪೌಡ್ರ್ ಒಳ್ಳೆ ಘಮಕ್ಕೆ, ಸೋಂಪು ಶುಂಠಿ ಪೌಡ್ರು ಏಲಕ್ಕಿ ಘಮ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನೋಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಖಜೂರಿ ಇರೋದ್ರಿಂದ, ದ್ರಾಕ್ಷಿ ಇರೋದ್ರಿಂದ ತುಪ್ಪದಲ್ಲೆಲ್ಲ ಅಂಟಿರುತ್ತಲ್ಲ, ಅದರಿಂದ ಉಂಡೆ ಈಸಿ ಆಗುತ್ತೆ. ನಿಮಗೆ ಉಂಡೆ ಕಟ್ಟೋಕ್ಕೆ ಕಷ್ಟ ಆದರೆ ಇನ್ನೊಂದು ಸ್ಪೂನ್ ತುಪ್ಪ ಬಿಸಿ ಮಾಡಿಕೊಂಡು ಹಾಕೋಬೋದು. ನಾನು ಇದೇ ಥರ ಮಾಡಿದ್ದೀನಿ, ಮೊದಲು ಮಾಡಿರೋ ಉಂಡೆನೂ ಹಾಗೆ ಮಾಡಿದ್ದೀನಿ, ಯಾವುದೇ ಲಿಕ್ವಿಡ್ ಹಾಕಿಲ್ಲ, ಹಾಗೆ ಮಾಡಿದ್ದೀನಿ. ಇದನ್ನು ನಾನು ಖಜೂರಿ ಪೇಸ್ಟಿನ ಸಹಾಯದಿಂದನೇ ಕಟ್ತಾಯಿದ್ದೀನಿ. ಯಾವುದೇ ಥರ ಪಾಕ ಮಾಡೋದಿಲ್ಲ, ಯಾವುದೇ ಥರ ಜಾಸ್ತಿ ತುಪ್ಪ ಹಾಕ್ಕೊಂಡಿಲ್ಲ. ನಾನು ಅದೇ ತುಪ್ಪದಲ್ಲೇ ಮಾಡ್ತಾ ಇರೋದು ನೋಡಿ, ತುಪ್ಪನೇ ಹಾಕಿಲ್ಲ. ಖಜೂರಿಗೆ ಏನು ತುಪ್ಪ ಹಾಕಿ ಹುರಿದಿದ್ದೀವಿ ದ್ರಾಕ್ಷಿಗೆ ಅಷ್ಟೇ ಹಾಕಿದ್ದೀನಿ. ಜಾಸ್ತಿ ತುಪ್ಪ ಹಾಕಿದ್ರು ಸ್ಮೆಲ್ ಬರುತ್ತೆ. ನೀವು ಬೇಕಾದರೆ ಸ್ವಲ್ಪ ತುಪ್ಪ ಇಲ್ಲಾಂದರೆ ಬೆಲ್ಲದ ಸಿರಪ್ ಹಾಕಿಬಿಟ್ಟು ಮಾಡ್ಬೋದು ಫ್ರೆಂಡ್ಸ್, ಹಾಲು ಹಾಕ್ಬೋದು. ಜಾಸ್ತಿ ದಿನ ತಡೆಯಲ್ಲ. ಇದೇ ಥರ ಮಾಡಿದ್ರೆ ಏನಾಗುತ್ತೆ, ಆರಾಮಾಗಿ ಎರಡು ತಿಂಗಳು ಇಟ್ಕೊಂಡು ಚಿಕ್ಕ ಚಿಕ್ಕ ಉಂಡೆ ಮಾಡಿದ್ರೆ ಜಾಸ್ತಿ ದಿನ ಬರುತ್ತೆ. ಒಂದು ಐವತ್ತು ಉಂಡೆ ಆಗಿದ್ದು ಫ್ರೆಂಡ್ಸ್ ಇದರಲ್ಲಿ. ನೋಡಿ ಇದೇ ಥರ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಒಂದು ಗಂಟೆ ಆಯಿತು ನನಗೆ ಎಷ್ಟೆಲ್ಲ ಉಂಡೆ ಮಾಡೋಕ್ಕೆ. ನೋಡಿ ಫ್ರೆಂಡ್ಸ್ ಎಷ್ಟು ಮಸ್ತಾಗಿದೆ ಉಂಡೆ, ಬಾಯಾಗಿಟ್ಟರೆ ಹಾಗೆ ಕರಗುತ್ತೆ ಫ್ರೆಂಡ್ಸ್. ಒಳ್ಳೆ ಡ್ರೈ ಫ್ರೂಟ್ಸು, ಹೆಲ್ದಿಯಾದ ಮತ್ತು ಪುಷ್ಟಿವರ್ಧಕವಾದಂಥ ಉಂಡೆ ಇದು. ಪ್ರತಿಯೊಬ್ಬರು ಮನೇಲಿ ಮಾಡ್ಕೊಂಡು ತಿನ್ನಿ, ತುಂಬ ಹೆಲ್ದಿಯಾಗಿರ್ತವೆ. ಯಾವುದೇ ಥರ ಸಣ್ಣ ಪುಟ್ಟ ರೋಗಗಳು, ಯಾವುದೇ ದೊಡ್ಡ ಥರ ರೋಗಗಳು ಹತ್ರನೂ ಬರೋದಿಲ್ಲ. ಡೈಲಿ ಮಾಡಿ ತಿಂತಾನೆ ಇರಿ, ಖಾಲಿ ಆದಂಗೆ ಆದಂಗೆ ಮಾಡ್ತಾನೆ ಇರಿ. ಯಾವಾಗೊಮ್ಮೆ ಮಾಡ್ಕೊಂಡು ತಿಂದರೆ ಶಕ್ತಿ ಬಂದಿಲ್ಲ, ಎಷ್ಟು ವೀಕ್ನೆಸ್ ಆಯಿತು ಹಾಗೆ ಅಂತಲ್ಲ, ಮಾಡ್ಕೊಂಡು ತಿನ್ನಿ. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.